ಯಡಿಯೂರಪ್ಪನವರು ಈ ಥರ ಯಡಿಯೂರಪ್ಪನವರು
ಅಥವಾ ನಮ್ಮ ಮನೆಯವರ ಸೋಲಿಗೆ ಪರೋಕ್ಷವಾಗಿ ಕಾರಣರಾದರು, ಈ ಥರದ್ದೆಲ್ಲ ಸ್ವಲ್ಪ ಅಸಮಾಧಾನ.
ಎಸ್ ಯಾವತ್ತೂ ಕೂಡ ಜೀವನದಲ್ಲಿ ನೀವು ನೋಡ್ರಿ, ಬಂದು ತಂದೆ ಅವ್ರು ಬೇಜಾರಾಯಿತು, ಒಂದು ಯಾವುದೋ ಒಂದು ಹೊಸ ಪಕ್ಷ ಕಟ್ಟಿದ್ರು. ಅಂದರೆ ಒಳಗಿದ್ದು ಇನ್ನೊಬ್ಬನನ್ನು ಅವನ ಭವಿಷ್ಯವನ್ನು ಹಾಳು ಮಾಡುವಂಥ ಒಂದು ಸಂಸ್ಕೃತಿ ನಮ್ಮ ಕುಟುಂಬದಲ್ಲಾಗಲಿ ನಮ್ಮ ಕುಟುಂಬದ ಯಾವುದೇ ವ್ಯಕ್ತಿಗಳು ಕೂಡ ನಾವು ಕಲ್ತಿಲ್ಲ, ನಾವು ಯಾರು ಕೂಡ. ಮತ್ತು ನಮ್ಮ ಸಂಘಟನೆ ನಮಗೆ ಅದನ್ನು ಹೇಳ್ಕೊಟ್ಟು ಇಲ್ಲ, ಅವಶ್ಯಕತೆಯೂ ಇಲ್ಲ ಸರ್. ಒಂದು ಸಂಘಟನೆ ಹಿತದೃಷ್ಟಿಯಿಂದ ಕೆಲವು ತೆಗೆದುಕೊಂಡಂಥ ತೀರ್ಮಾನಗಳು ಅದು ವ್ಯತಿರಿಕ್ತ ಅಂತ ಅವ್ರಿಗೆ ಇನ್ನೊಬ್ರಿಗೆ ಅನಿಸ್ಬೋದು, ಸೋಲು ಗೆಲುವಿನ ಮಧ್ಯೆ ಆ ಥರ ಅನಿಸಿದಾಗ ಆ ಬೇಸರ ವಿಜೇಂದ್ರ ಮೇಲೆ ಹಾಕುವಂಥ ಒಂದು ಪ್ರಯತ್ನ ಆಗ್ತೇ ಹೊರತು ಪ್ರಶ್ನೆಯೇ ಇಲ್ಲ. ಇವತ್ತು ಭಾರತ ಒಂದು ಯುವಕರ ದೇಶ, ಒಂದು ಯೂತ್ಸ್ ಪಾಪ್ಯುಲೇಷನ್ ಹೆಚ್ಚಿಗೆ ಇದೆ ನಮ್ಮಲ್ಲಿ. ಯುವ ನಾಯಕರನ್ನು ಇವತ್ತು ಫೈಂಡ್ ಔಟ್ ಮಾಡಿ ಸಂಘಟನೆಗೆ ತರುವಂಥ ಕೆಲಸ ಕೇಂದ್ರದಿಂದ ಇವತ್ತು ಆಗ್ತಾ ಇದೆ, ಕೇಂದ್ರದ ನಾಯಕರಿಂದ. ಸೊ ಆ ದೃಷ್ಟಿಯಿಂದ ವಿಜೇಂದ್ರನ ಒಂದು
ಏನಾದ್ರು ಮಾರ್ಗದರ್ಶನ ಮಾಡ್ತೀರಾ ರಾಜಕೀಯದಲ್ಲಿ ನೀವು ಹಿರಿಯರಾಗಿ ವಿಜೇಂದ್ರ ಅವ್ರಿಗೆ ಹೇಳ್ತೀರಾ ಹಂಗೆ ಮಾಡು, ಹಿಂಗೆ ಮಾಡು, ಇದು ಮಾಡಬೇಡ, ಅದು ಮಾಡಬೇಡ ಅಂತ ಏನಾದ್ರು?
ಚರ್ಚೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಕೆಲವು ಸರಿ ತಪ್ಪು ಈ ಥರ ವಿಚಾರಗಳು ಬಂದಾಗ
ನಂಗೆ ಗೊತ್ತು ನೀವು ಕ್ಯಾಮ್ರಾ ಮುಂದೆ ಹೇಳೋದಿಲ್ಲ. ಏನಾದ್ರು ತಪ್ಪು ಮಾಡಿದ್ರ ವಿಜಯೇಂದ್ರ ನಿಮ್ಮ ಪ್ರಕಾರ? ಇದನ್ನು ಇನ್ನೊಂದು ಸ್ವಲ್ಪ ಚೆಂದಾಗಿ ಹ್ಯಾಂಡಲ್ ಮಾಡಬಹುದಾಗಿತ್ತು, ಆ ಥರದ್ದು ಏನಾದ್ರು ಇದೆಯಾ? ಅಥವಾ ನಾನಿದ್ದಿದ್ರೆ ಇದನ್ನು ಇನ್ನೊಂದು ಸ್ವಲ್ಪ ನೀಟಾಗಿ ಹ್ಯಾಂಡಲ್ ಮಾಡ್ತಿದ್ದೆ?
ಇಲ್ಲ, ನಾನಿದ್ದೆ ಅಂತ ಪ್ರಶ್ನೆ ಇಲ್ಲ. ನಾನು ನನಗೆ ಆದಂಥ ಒಂದು ಜನರ ಒಂದು ಇದಕ್ಕೆ ನಾನು ಅಲ್ಲಿ ಶಿವಮೊಗ್ಗ ಕ್ಷೇತ್ರಕ್ಕೆ ಸೀಮಿತ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹೌದು. ಹ್ಞೂ
ವಿಜಯೇಂದ್ರ ಮೊದಲಿಂದ ಕೂಡ ಆಸಕ್ತಿ, ಸಂಘಟನೆ ತೆಗೆದುಕೊಂಡು ಹೋಗಬೇಕು ಅನ್ನೋದೊಂದು ಅಪೇಕ್ಷೆ ಇದೆ.
ಹ್ಞೂ
ಆ ಕೆಲಸ ಮಾಡ್ತೇನೆ, ಚರ್ಚೆ ಮಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ.